ನಮಸ್ಕಾರ ಪ್ರಿಯ ಓದುಗರೆ ಮತ್ತು ಪ್ರೇಕ್ಷಕರೇ, ಉದ್ಯಮ ನೋಂದಣಿ ಅಥವಾ udyam registration ಬಗ್ಗೆ ನೀವು ಒಂದು ಸಣ್ಣ ವ್ಯವಹಾರವನ್ನ ಹೋಮ್ ಬಿಸಿನೆಸ್, ಫ್ರೀಲಾನ್ಸ್ ಅಥವಾ ಸ್ಟಾರ್ಟ್ಅಪ್ ಮಾಡ್ತಾ ಇದ್ದೀರಾ ಅವರೇ, ಈ ಮಾಹಿತಿ ನಿಮ್ಮಿಗಾಗಿ ಖಚಿತವಾಗಿ ಉಪಯುಕ್ತವಾಗಲಿದೆ. ಇದು ಭಾರತೀಯ ಸರ್ಕಾರದ ಅಂಗೀಕೃತ ನೋಂದಣಿಯಾಗಿದ್ದು ನಿಮ್ಮ ಬಿಸಿನೆಸ್ಗೊಂದು ಅಧಿಕೃತ ಗುರುತು ಸಿಗುತ್ತದೆ. ಹೀಗಾದರೆ ಮುಂದುವರೆಯೋಣ. ಉದ್ಯಮ ನೋಂದಣಿಯ ಸಂಪೂರ್ಣ ಮಾಹಿತಿ ಭಾಗ ಎರಡು. ಉದ್ಯಮ ಎಂದರೇನು? ಮೊದಲಿಗೆ ಕೇಳೋಣ, ಉದ್ಯಮ ಅನ್ನೋದೇನು? ಉದ್ಯಮ ಅಂದರೆ micro, small and medium enterprises, M S M Es ಎಂದು ಹೇಳ್ತಾರೆ. ಇದನ್ನು ಮೊದಲು ಉದ್ಯೋಗ ಆಧಾರ್ ಅಂತ ಕರೆಯಲಾಗುತ್ತಿತ್ತು. ಆದರೆ ಈಗ ಅದನ್ನು udyam registration ಎಂದು ನಾಮಕರಣ ಮಾಡಲಾಗಿದೆ. ಇದರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಅಥವಾ ಸರ್ವಿಸ್ ಸೇವೆಗಳನ್ನು ಒದಗಿಸುತ್ತಾ ಇರುವ ಸಣ್ಣ ಉದ್ದಿಮೆಗಳನ್ನು ಒಳಗೊಂಡಿರುತ್ತವೆ. ಭಾಗ ಮೂರು. ಯಾರು ನೋಂದಣಿ ಮಾಡಿಸಿಕೊಳ್ಳಬೇಕು? ಇದು ಯಾರು ಮಾಡಿಸಿಕೊಳ್ಳಬೇಕು? Computer center, photo studio, internet cafe ಮುಂತಾದ ಸೇವಾ ವ್ಯಾಪಾರಗಳು, ಟಿಫಿನ್ ಸರ್ವಿಸ್, ಹೊಳೆಯುವ ಕೈಗಾರಿಕೆ, ಹಸ್ತವೃತ್ತಿ, freelancing, graphic designing, digital marketing, web development, manufacturing units ಇಂತಹ ಯಾವುದೇ ಸಣ್ಣ ಅಥವಾ ಮಧ್ಯಮ ಪ್ರಮಾಣದ ಉದ್ಯಮ ಹೊಂದಿದ್ದರೆ ನೀವು ಉದ್ಯಮ್ನೊಂದಿಗೆ ನೋಂದಣಿ ಮಾಡಿಸಿಕೊಳ್ಳಬಹುದು. ಭಾಗ ನಾಲ್ಕು. udyam ನೋಂದಣಿಯ ಲಾಭಗಳು. ಈ ನೋಂದಣಿಯಿಂದ ನಿಮ್ಮ ಉದ್ಯಮಕ್ಕೆ ಏನು ಲಾಭ? ಒಂದು. ಬ್ಯಾಂಕ್ ಲೋನ್ಗಳಿಗೆ ಆದ್ಯತೆ ಹಾಗೂ ಕಡಿಮೆ ಬಡ್ಡಿದರ. ಎರಡು. ಸರ್ಕಾರಿ ಟೆಂಡರ್ಗಳಲ್ಲಿ ಪ್ರಾಮುಖ್ಯತೆ. ಮೂರು. ವಿವಿಧ ಉದ್ಯಮ ಸಬ್ಸಿಡಿಗಳು. ನಾಲ್ಕು. ಇಂಪೋರ್ಟ್ ಎಕ್ಸ್ಪೋರ್ಟ್ ಸೌಲಭ್ಯಗಳು. ಇನ್ಕಮ್ ಟ್ಯಾಕ್ಸ್ ಮತ್ತು ಇತರ ತೆರಿಗೆ ರಿಯಾಯಿತಿ. ಸಣ್ಣ ವ್ಯವಹಾರವನ್ನು ಬೆಳೆಸಲು ಸರ್ಕಾರದಿಂದ ದೊರೆಯುವ ಎಲ್ಲ ಸೌಲಭ್ಯಗಳಿಗೂ udyam ಸರ್ಟಿಫಿಕೇಟ್ ಬಹುಮುಖ್ಯವಾಗಿದೆ. ಭಾಗ ಐದು. ಬೇಕಾಗುವ ದಾಖಲೆಗಳು. ನೋಂದಣಿಗೆ ಬೇಕಾಗುವ ಮುಖ್ಯ ದಾಖಲೆಗಳು ಯಾವುವು? ಒಂದು. ಆಧಾರ್ ಕಾರ್ಡ್, ಉದ್ಯಮದ ಮಾಲೀಕರ ಹೆಸರು. ಎರಡು. ಪ್ಯಾನ್ ಕಾರ್ಡ್. ಮೂರು. ಆಧಾರ್ಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರ್. ನಾಲ್ಕು. ಉದ್ಯಮದ ವಿಳಾಸ, ಇಮೇಲ್ ಐಡಿ, ಬ್ಯಾಂಕ್ ಖಾತೆ ವಿವರಗಳು. ಐದು. ಗೆಸ್ಟ್ ಮಾಹಿತಿ ಇದ್ದರೆ ಇವುಗಳನ್ನು ಸಲ್ಲಿಸುವ ಅವಶ್ಯಕತೆ ಇಲ್ಲ. ನೀವು ಆನ್ಲೈನ್ನಲ್ಲಿ ಅರ್ಜಿ ಭರ್ತಿ ಮಾಡಿದರೆ ಸಾಕು. ಭಾಗ ಆರು. ನೋಂದಣಿ ವಿಧಾನ. ಹೇಗೆ ನೋಂದಣಿ ಮಾಡಿಸಿಕೊಳ್ಳಬೇಕು? ಒಂದು. ಸರ್ಕಾರಿ ವೆಬ್ಸೈಟ್ಗೆ ಹೋಗಿ https udyam registration gov in. ಎರಡು. ನ್ಯೂ ಎಂಟರ್ಪ್ರೆನ್ಯೂರ್ ಮೇಲೆ ಕ್ಲಿಕ್ ಮಾಡಿ. ಮೂರು. ನಿಮ್ಮ ಆಧಾರ್ ನಂಬರ್ ಮತ್ತು ಆರ್ ನಮೂದಿಸಿ. ನಾಲ್ಕು. ನಂತರ ಪ್ಯಾನ್ ನಂಬರ್, ಉದ್ಯಮದ ಮಾಹಿತಿ ನಮೂದಿಸಿ. ಐದು. ಮ್ಯಾನುಫ್ಯಾಕ್ಚರಿಂಗ್ ಅಥವಾ ಸರ್ವಿಸ್ ಆಯ್ಕೆ ಮಾಡಿ. ಆರು. ಉದ್ಯಮದ ವಿಳಾಸ, ಬ್ಯಾಂಕ್ ವಿವರಗಳು, ವಾರ್ಷಿಕ ಆಮದಾಯ, ಉದ್ಯೋಗಿಗಳ ಸಂಖ್ಯೆ ಇತ್ಯಾದಿ ನಮೂದಿಸಿ. ಏಳು. ಎಲ್ಲಾ ಮಾಹಿತಿ ಸರಿಹೊಂದಿದ ನಂತರ ಸಬ್ಮಿಟ್ ಮಾಡಿ. ಎಂಟು. ನಿಮ್ಮ ಇಮೇಲ್ಗೆ ಪಟಫ ಸರ್ಟಿಫಿಕೇಟ್ ಬರುತ್ತದೆ. ಭಾಗ ಏಳು. ಜಾಗ್ರತೆ ಮತ್ತು ಎಚ್ಚರಿಕೆ. ಬಹುಪಾಲು ಫ್ರಾಡ್ ವೆಬ್ಸೈಟ್ಗಳು ಹಣ ಪಡೆದು ನೋಂದಣಿ ಮಾಡಿಸುತ್ತವೆ. ಸರ್ಕಾರಿ ವೆಬ್ಸೈಟ್ನಲ್ಲಿ ಮಾತ್ರ ನೋಂದಣಿ ಮಾಡಿ. ಯಾರಿಗಾದರೂ ಹಣ ನೀಡುವ ಮೊದಲು ದೃಢಪಡಿಸಿಕೊಳ್ಳಿ. ಪ್ರಿಯರೇ, ಭಾರತದಲ್ಲಿ ಸಾವಿರಾರು ಸಣ್ಣ ಉದ್ಯಮಿಗಳು udyam ಸರ್ಟಿಫಿಕೇಟ್ ಪಡೆದು ದೊಡ್ಡ ಮಟ್ಟದ ಉದ್ಯಮಿಗಳಾಗಿ ಬೆಳೆಯುತ್ತಿದ್ದಾರೆ.
ಉದಾಹರಣೆಗೆ, ಒಬ್ಬ ವ್ಯಕ್ತಿ ತನ್ನ ಊರಿನಲ್ಲಿ ಕಂಪ್ಯೂಟರ್ ಸೆಂಟರ್ ತೆರೆದಿದ್ದ, udyam ನೋಂದಣಿ ಮಾಡಿಕೊಂಡು ಬ್ಯಾಂಕ್ ಲೋನ್ ಪಡೆದ, ಸರ್ಕಾರದ ಸಬ್ಸಿಡಿ ಪಡೆದು ತನ್ನ ವ್ಯವಹಾರವನ್ನು ಡಿಜಿಟಲ್ ಸೇವೆ ಕೇಂದ್ರವನ್ನಾಗಿ ಬದಲಾಯಿಸಿದ್ದ. ನೀವು ಕೂಡ ಮುಂದೆ ಸಾಗಬಹುದು. ಇಂದು ಸಣ್ಣ ಸ್ಫೂರ್ತಿ, ನಾಳೆ ದೊಡ್ಡ ಸಾಧನೆ. ಈಗ ನೀವು ಈ ಎಲ್ಲ ಮಾಹಿತಿ ತಿಳಿದುಕೊಂಡಿದ್ದೀರಾ ಅಂದರೆ ಕೆಲಸವೊಂದೇ ಉಳಿದಿದೆ, ನೋಂದಣಿ ಮಾಡಿಸಿ. ಇದು ನಿಮ್ಮ ಬಿಸಿನೆಸ್ಗೆ ಗೌರವ, ಸರ್ಕಾರದ ನೆರವು ಮತ್ತು ಹೆಚ್ಚಿನ ಅವಕಾಶಗಳ ಬಾಗಿಲನ್ನು ತೆರೆಯುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ನಿಮ್ಮ ಸ್ನೇಹಿತರು, ಕುಟುಂಬಸ್ಥರು ಮತ್ತು ಸಣ್ಣ ಉದ್ಯಮಿಗಳಿಗೆ ಶೇರ್ ಮಾಡಿ. ಉದ್ಯಮವು ಬೆಳೆಯಲಿ, ಭಾರತವೂ ಬೆಳೆಯಲಿ. ಧನ್ಯವಾದಗಳು, ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.